ನಮ್ಮ ಎಮ್ಮೆ ಹಾಲು ಹಿಂಡುವಲ್ದು, ನಮ್ಮ ಆಕಳ ಹಾಲು ಹಿಂಡುವಲ್ದು, ನಮ್ಮ ಮನ್ಯಾಗ ಪಾರ್ ಬರುವಲ್ದು, ಈ ರೀತಿ ಬೇಡಬೇಡ್ರಿ. ನಿಮ್ಮೊಳಗದ ಆ ತಾಕತ್ತದ, ನಿಮ್ಮೊಳಗೆ ದೇವರಿದ್ದಾನೆ, ಪರಮಾತ್ಮ ಇದ್ದಾನೆ, ಆತ್ಮ ಇದ್ದಾನೆ. ನೀವು ಆತ್ಮನಿರ್ಭರಾಗ್ರಿ ಅಂತ ತಿಳ್ಕೊಂಡು ಏನಾದರೂ ಇದ್ರೆ ಅದು ಸುಲಭವಾದಂಥ ಸಾಧನ ನಾಮಸ್ಮರಣೆ. ಜಗತ್ತಿನ ಎಲ್ಲ ದೇಶದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಮಾಡ್ಲಿಕ್ಕೆ ಬರ್ತದ. ಮಾಡ್ಲಿಕ್ಕೆ ಬರುವಂಥದ್ದನ್ನು ಇವತ್ತು ನೀವು ಆಚರಣೆಯೊಳಗೆ ತಗೊಂಡು ಬರ್ರಿ. ಇಲ್ಲದೇ ಇದ್ರ ನಿಮ್ಮ ಜಾತಿಗಂಟ್ಕೊಂಡು, ಏನು ಧರ್ಮಕ್ಕೆ ಅಂಟ್ಕೊಂಡು, ಕೋಮಿಗೆ ಅಂಟ್ಕೊಂಡು ಏನಾರೇ ಮಾಡ್ಕೋತ ಹೋದಿರಂದ್ರ ಈ ದೇಶ ಅಲ್ಲ ಜಗತ್ತನ್ನು ಛಿದ್ರ ಛಿದ್ರ ಮಾಡ್ತಾರೆ. ಅಲ್ಲಿ ಇಸ್ರೇಲ್ ಹಮಾಸ್ ಅಂತ, ಈ ಕಡೆ ಏನಪ್ಪ ರಷ್ಯಾ ಉಕ್ರೇನ್ ಅಂತ ಯುದ್ಧಗಳು ನಡೆದವ. ಅಷ್ಟ ಅಲ್ಲ, ಇವತ್ತೆಷ್ಟು ಟೆರರಿಸ್ಟ್ ಅಂತ ತಯಾರಾಗ್ಯಾರ. ಇವತ್ತನ್ನು ನೀವು ಸುದ್ದಿ ಕೇಳಿರಿ, ಏನು ಸುದ್ದಿಪ್ಪ ಅಂತ ಕೇಳಿದ್ರ ಟೆರರಿಸ್ಟ್ರಿಗೆ ಏನದಪ್ಪ, ಮಾನವೀಯತೆಯೇ ಇಲ್ಲ. ಈ ರೀತಿಯೊಳಗೆ ಇವತ್ತು ನಡ್ಕೊಳ್ಳುವಂಥ ಪರಿಸ್ಥಿತಿ ಎದರಿಂದ ಬರ್ತತೆ? ಚಿತ್ತ ಕೆಟ್ಟದ್ದರಿಂದ, ಮನಸ್ಸು ಕೆಟ್ಟದ್ದರಿಂದ. ಅಂಥ ಮನಸ್ಸನ್ನು ನಿರ್ಮಲಗೊಳಿಸ್ರಿ, ಆ ಮನಸ್ಸನ್ನು ಹದಗೊಳಿಸ್ರಿ, ಮನಸ್ಸನ್ನು ಶುದ್ಧ ಮಾಡ್ರಿ. ಆ ಮನಸ್ಸಿಗೆ ಏನಾದರೂ ಉಪಾಯ ಇದ್ರ ಅದು ನಾಮಸ್ಮರಣೆ, ಶಿವನಾಮಸ್ಮರಣೆ, ಬಸವನಾಮಸ್ಮರಣೆ, ಶರಣರ ನಾಮಸ್ಮರಣೆ. ಆವ ಕೃತ್ಯದೊಳಿದ್ದರೂ ಯೋಗಿಯು ಭಾವದಳು ಬ್ರಹ್ಮವನ್ನು ಬಿಡದಿಯರು. ಇದು ಸತ್ಯ, ಇದಕ್ಕೆ ಯಾರು ವಿರೋಧಿಲ್ಲ. ಅವಿರೋಧಿ ಅಪೌರುಷೀಯ ತತ್ವಜ್ಞಾನ ನಂದು ಅಲ್ಲ ನಿಂದು ಅಲ್ಲ ಅಂತಲ್ಲ, ನಮ್ಮ ಆತ್ಮಂದು ಅಂತ ತಿಳ್ಕೊಂಡು ದೃಢಪಡಿಸಿಕೊಂಡು ಈ ಸತ್ಸಂಗದ ಲಾಭವನ್ನು ಪಡ್ಕೊಂಡು ಮನೆ ಮನೆಗೂ ಬಸವರ ಶರಣರಂತ ಬಸವಣ್ಣಂತ ಮಕ್ಕಳು ಉದಯ ಆಗಲಿ. ಎಲ್ಲ ತಾಯಂದಿರು ಬಯಸ್ತಾರ, ನನ್ನ ಮಗ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಕಾಂಟ್ರಾಕ್ಟರ್ ಆಗಲಿ, ದುಡ್ಡು ಗಳಿಸಲಿ ಅಂತೇಳಿ ದುಡ್ಡಿನ ಕಡೆ ಲಕ್ಷ್ಯ ಹಾಕಿ, ಸಂಪತ್ತಿನ ಕಡೆ ಲಕ್ಷ್ಯ ಹಾಕಿ, ವಿಲಾಸದ ಕಡೆ ಲಕ್ಷ್ಯ ಹಾಕಿ, ಭೋಗೇಚ್ಛ ಕಡೆ ಲಕ್ಷ್ಯ ಹಾಕಿದೀವಿ ಅಂದ ಮೇಲತ್ತ ನಮ್ಮ ಬದುಕು ಕೆಡದ ಹೊಕ್ಕತೇನೋ, ಸಮಾಜ ಕೆಡದ ಹೊಕ್ಕತೇನೋ, ದೇಶ ಕೆಡದ ಹೊಕ್ಕತೇನೋ ಹೇಳ್ರಿ. ನಮ್ಮ ಬದುಕಿಗೆ ಗುಣ ಮುಖ್ಯ, ನಮ್ಮ ಬದುಕಿಗೆ ಆಚರಣೆ ಮುಖ್ಯ, ನಮ್ಮ ಬದುಕಿಗೆ ನೀತಿ ರೀತಿಗಳ ಮುಖ್ಯ. ಇದನ್ನ ಯಾವ ತಾಯಂದಿರು ಸಂಕಲ್ಪ ಮಾಡ್ತಾರ ಆ ಸಂಕಲ್ಪ ಸಿದ್ಧಿ ಆಕ್ಕದೆ. ಅದರಿಂದ ಮಾತ್ರ ಈ ಜಗತ್ತಿನ ಉದ್ಧಾರ ಆಕತೆ, ಇಲ್ಲದೇ ಇದ್ರೆ ಆಗೋದಿಲ್ಲ. ಆ ದಿಶೆಯೊಳಗೆ ನಮ್ಮ ಮೊದಲಿನ ಪೀಠಾಧ್ಯಕ್ಷರಾದಂಥ ಅಭಿನವ ಕುಮಾರಸ್ವಾಮಿಗಳು, ನಾವು ಅವರು ಸುಪ್ಪತ್ತಿಗಾದಿ ಮೇಲೆ ಕುಂತು ಐಸಾರಾಮಿ ಜೀವನ ನಡೆಸಿ ಜಪಾತಪ ಅಂತ ಅನ್ಕೋತ ಕುಂತಿ ಅಂದ್ರೆ ನೀನು ಧರ್ಮಗುರು ಅಲ್ಲ. ಜರ್ನಿ ಧರ್ಮಗುರು ಆಗಿದ್ರ ಯಾವ ದೇಶದೊಳಗೆ, ಯಾವ ಹಳ್ಳಿ ಪಟ್ಟಣದೊಳಗೆ, ಯಾವ ಓಣಿಯೊಳಗೆ ಯಾವ ಜನರು ದುಶ್ಚಟಕ್ಕೆ ಬಲಿಯಾಗಿ ತಮ್ಮನ್ನು ಹಾಳು ಮಾಡಿಕೊಂಡು ತಮ್ಮ ಮನೆತನ ಹಾಳು ಮಾಡಿ ನಿರ್ಗತಿಕರಾಗಿ ದೀನರಾಗಿ ದುಃಖಿಗಳಾಗಿ ಜೀವನವನ್ನು ಕಳ್ಕೊಂಡು ಬದುಕ್ತಾ ಇದ್ದಾರಲ್ಲ, ಅಂಥವರ ದುಶ್ಚಟಗಳಿಂದ ಮುಕ್ತರನ್ನಾಗಿ ಮಾಡಿ. ಅದಕ್ಕೆ ನಮ್ಮ ಆನಂದ ದೇವರು ಮೊದಲೇ ಇಲ್ಲಿ ಕೈ ಹಾಕ್ಯಾರ. ಅದಕ್ಕಂದ್ರೆ ದುಶ್ಚಟಗಳಿಂದ ಮುಕ್ತರಾದ್ರೆ ನಮ್ಮ ಸಮಾಜ ನಿರ್ಮಾಣ ಆಕ್ಕತಿ. ಆಮೇಲೆ ಹೇಳ್ತಾನ ಸ್ವಾಮಿ ವಿವೇಕಾನಂದ, ಜರನಿ ಇವತ್ತ ಈ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪ್ರತಿಯೊಂದು ಜೀವಿ, ಪ್ರತಿಯೊಂದು ವಸ್ತು, ಪ್ರತಿಯೊಂದು ಪದಾರ್ಥ ಏನದ, ಈ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪ್ರತಿಯೊಂದು ಜೀವಿಯ ಜನ್ಮಸಿದ್ಧ ಹಕ್ಕೈತೆ ಅಂತ ಅಂದ ಮ್ಯಾಲ ಒಬ್ಬರ ಮೇಲೆ ಒಬ್ಬರು ಬಲಾತ್ಕಾರ ಮಾಡೋದು, ಸುಲಿಯೋದು, ಭ್ರಷ್ಟಾಚಾರ ಮಾಡೋದು, ತಾಂದ ಖರೆ ನಾನಾ ಖರೆ ಹಿಂಗೆ ಮಾಡ್ಕೋತ ಅನ್ಯಾಯ ಅತ್ಯಾಚಾರ ಅಧರ್ಮಗಳನ್ನು ತಾಂಡವಾಡುವಂಗೇನು ಮಾಡ್ತಾರಲ್ಲ, ಅದರ ವಿರುದ್ಧ ನೀ ಶಟದ ನಿಲ್ಲು, ಕಂಟ್ರೋಲಿಗೆ ತಗೊಂಡ ಬಾ ಅಂದಾಗ ಮಾತ್ರ ಅನ್ಯಾಯವನ್ನು ಮಾಡಬೇಡ, ಅನ್ಯಾಯ ವಿರೋಧಿಸು, ಈ ಅರ್ಥದೊಳಗ ಹೇಳ್ತಾನ. ಇನ್ನು ಮತ್ತೊಂದು ಮಾತನ್ನು ಹೇಳ್ತಾನ, ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಂದು ಜೀವಿಗೆ ಅವು ಬದುಕಲಿಕ್ಕೆ ಬೇಕಾಗುವಂಥ ಅನ್ನ, ಆಹಾರ, ಆರೋಗ್ಯ, ಬಟ್ಟೆ ಇದೆಲ್ಲ ಸರಿಯಾದ ರೀತಿಯೊಳಗೆ ಮುಟ್ಟುವುದಿಲ್ಲ ಅಂದ್ರೆ, ಅವ್ರಿಗೆ ಸಿಗುವುದಿಲ್ಲ ಅಂತಂದ್ರೆ, ನೀನು ಅವರ ಜೀವನದ ವ್ಯವಸ್ಥೆಯೊಳಗೆ ಕೈ ಹಾಕಿ ಅಲ್ಲೇ ರೀತಿ ನೀತಿ ಆಚಾರಗಳನ್ನು ತಂದು ಪ್ರತಿಯೊಬ್ಬರಿಗೂ ಸಮಾನತೆಯನ್ನು ಹಾಕು, ಅದನ್ನು ತಂದು ಬಿಡು ಅಂತ ಹೇಳ್ತಾನ. ಬಡವರ ಜೋಪಡಿಗಳಲ್ಲಿ, ಅರಸರ ಅರಮನೆಗಳಲ್ಲಿ ಎಲ್ಲಿಯವರೆಗೆ ತತ್ವಜ್ಞಾನ ಬಳಸಲ್ಪಡೋದಿಲ್ಲ ಅಲ್ಲಿಯವರೆಗೆ ಈ ದೇಶದ ಉದ್ಧಾರ ಆಗುವುದಿಲ್ಲ ಅಂತ ಹೇಳ್ಯಾನ. ಅಂದ ಮ್ಯಾಲ ಇವತ್ತ ಏನಾದರೂ ಇದ್ರ ನಾವು ಭಾಳ ಈಗ ನಾವು ಶಿಕ್ಷಣ ಭಾಳ ಕಲ್ತೀವಿ ಅಂತೀವಿ, ಶಿಕ್ಷಣ ಭಾಳ ಮುಂದುವರೆದೈತಿ ಅಂತೀವಿ, ತಲೆ ಬೆಳೆದಾವ, ವಿಚಾರ ಬೆಳೆದಾವ, ಶಬ್ದಗಳ ಬೆಳೆದಾವ, ಸಾಹಿತ್ಯ ಬೆಳೆದದ. ಆದರ ಒಬ್ಬ ಚಪರಾಶಿ ಹಿಡ್ಕೊಂಡು ಉಚ್ಚ ಮಟ್ಟದ ಅಧಿಕಾರದವರೆಗೆ ಎಲ್ಲವೂ ಕೈ ಒಡ್ಡುವಂಥವಾಗ್ಯಾವ. ಭಿಕ್ಷುಕರಾಗ್ಯಾರ, ಭಿಕಾರಿಗಳಾಗ್ಯಾರ. ಇವರಿಂದ ನೀವು ಏನಾದರೂ ದೇಶದೊಳಗ ಸಮಾನತೆಯನ್ನು ತರಬಲ್ಲಿರ? ಈ ದೇಶದೊಳಗೆ ಶಾಂತಿಯನ್ನು ತರಬಲ್ಲಿರ? ಈ ದೇಶದೊಳಗೆ ಸೌಖ್ಯದಿಂದ ಇರಲಿಕ್ಕೆ ಅನುವು ಮಾಡಿ ಕೊಡಬಲ್ಲಿರ? ನೀವು ತಿಳಿದವರು, ಬುದ್ಧಿವಂತರು, ಇಂಥ ಮಹಾನ್ ತಪ್ಪನ್ನು ಮಾಡಬಾರದು. ಏನಾಗೈತೆ ಅಂದ್ರೆ ತಲೆ ಬೆಳೆದತಿ, ಹೃದಯ ಕಳ್ಕೊಂಡತಿ.
ಬಂತು ಮುಗಿಸ್ಬಿಡ್ತೀನಿ ನಾನು. ಅದಕ್ಕೆ ದಯವಿಟ್ಟು ಇದೇ ಹೇಳಿದ್ರಲ್ಲ, ಸಂಸ್ಕಾರ ಕೊಡ್ರಿ ಮಕ್ಕಳಿಗೆ, ಸಂಸ್ಕಾರ ಕೊಡ್ರಿ, ಸಂಸ್ಕಾರ ಕೊಡ್ರಿ. ಇಲ್ಲಿ ಸಂಸ್ಕಾರ ಕೊಡೋದು ಭಾಳ ಸುಲಭವಾದಂಥದ್ದು ಯಾವುದೈತೆ ಅಂದ್ರೆ, ಅತೀ ಸುಲಭವಾದದ್ದು ಏನಂತಂದ್ರೆ, Call him by any name but is one ಅಂತ. ದೇವರು ಒಬ್ಬನೇ ಇದ್ದಾನ, ನೀ ಬೇಕಾದ ಹೆಸರಿನಿಂದ ಕೂಗು. ನೀ ಅಲ್ಲ ಅನ್ನು, ಜಿನ್ನೇಶನ್ನು, ರಾಮಣ್ಣು, ರಹೀಮಣ್ಣು, ಬಸವ ಅನ್ನು, ಶಿವ ಅನ್ನು, ಏನಂತಿ ಅಣ್ಣ. ಬಸವಣ್ಣ ಹೇಳುದಿಲ್ಲ, ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವನು. ನೀ ಕರೆದ್ರೆ ಓ ಅನ್ನೋದಿಲ್ಲಣ್ಣ. ಏ ಪ್ರಭು ಮಹಾರಾಜ ಅಂದ ಕೂಡಲೇ ಓ ಅಂತನಿಲ್ಲ. ನನಗೆ ಸೊಕ್ಕ ಬಂದಿದ್ರೆ, ಕಿವಿ ಕಿವುಡಿದ್ದು ಅಂದ್ರೆ, ಕೇಳಿಲ್ಲ ಅಂದ್ರೆ ಓ ಅಂತ ನಾನು ಇಲ್ಲ. ಆದ್ರೆ ದೇವರು ನೀವು ಕರೀತಡಾಕಿಲ್ದ ಓ ಅಂತಾನ. ಎಲ್ಲಿ ಅಂತಾನ? ಈ ಅಂತರಂಗದೊಳಗಂತಾನ. ಇದು ಸುಲಭವಾದಂಥ ಸಾಧನ. ಈ ಸಾಧನೆಯನ್ನು ನಾವು ಸರಿಯಾದ ರೀತಿಯೊಳಗೆ ಬಳಸಬೇಕು. ಅದನ್ನು ಬಳಸಿದ್ದೇ ಆದ್ರೆ ಇಲ್ಲಿ ಎಲ್ಲಿ ಜಾತಿ ಭೇದ ಬರ್ತತಿ, ಮತಭೇದ, ಪಂಥಭೇದ, ಧರ್ಮ ಭೇದ ಬರ್ತತಿ ಹೇಳ್ರಿ. ಇದನ್ನು ಒಂದು ಮಾಡ್ಲಿಕ್ಕೆ ಆಗೋದಿಲ್ಲ. ಹರಳಯ್ಯನ ಮಗನಿಗೆ ಮಧುವರ್ಷನ ಮಗಳನ್ನು ಕೊಟ್ಟು ಲಗ್ನ ಮಾಡಿದಾಗ ಕಲ್ಯಾಣವು ಕಟುಕರ ಬೇಡಾತು. ಬಸವಣ್ಣನವರ ಸಮಾನತೆ, ಬಸವಣ್ಣನವರ ಧರ್ಮ ಸ್ಥಾಪನಾ, ಬಸವಣ್ಣನವರ ಧಾರ್ಮಿಕತೆ ಅಲ್ಲಿಗೇನೆ ಕೊಲೆಯಾಗಿ ಹೋತು. ಹೋಯ್ತಿಲ್ಲ ನೋಡ್ರಿ, ಯಾರು ಮಾಡಿದವರು? ಜಾತಿವಾದಿಗಳು ಹೌದಲ್ಲ ಮಾಡಿದವ್ರು. ಇವು ಮಾಡಿದವ್ರು ಉಣ್ಣಾಕತ್ತೀವಿಲ್ಲ ನಾವು ಇವತ್ತ. ಅದ ಇವತ್ತು ಮುಂದುವರೆದು ಬಂದದ. ಇವತ್ತು ಅದನ್ನ ಬಿಡಿಸೋ ಸಲುವಾಗಿ ನಮ್ಮ ಇಂಚಗೇರಿ ಸಂಪ್ರದಾಯದೊಳಗೆ ಈಗ ನಿಮಗೆಲ್ಲ ಇರಬಹುದು ಇವೆಲ್ಲ ಯಾವ ಹೋಮ, ಹವನ, ಪೂಜಾ, ಪಾಠ, ಮಂತ್ರ, ತಂತ್ರ, ಏನೇನೋ ಪದ್ಧತಿಗಳದಾವ್ರಲ್ಲ ಎಲ್ಲ ಪದ್ಧತಿಗಳು ಏನು ಮಾಡಿವು, ಎಲ್ಲ ಪದ್ಧತಿಗೊಂದು ಗೂಡು ಕಟ್ಕೊಂಡು, ಗುಂಪು ಕಟ್ಕೊಂಡು, ಜಾತಿಗಳಾದವು, ಜಾತಿಗಳ ಹೋಗಿ ಈಗ ಧರ್ಮಗಳಾದವು, ಧರ್ಮಗಳ ಹೋಗಿ ಬೆಳೆಸಬೇಕಂತ ತಿಳ್ಕೊಂಡು ದುಡ್ಡನ್ನು ಅವಲಂಬಿಸಿದು, ರಾಜಕಾರಣನ ಅವಲಂಬಿಸಿದು, ರಾಜಕಾರಣಿಗಳು ಅದನ್ನೆಲ್ಲ ಬಳಕೆ ಮಾಡಿ ಬಳಕೆ ಮಾಡಿ ಇವತ್ತ ಎಲ್ಲ ಬಿಗಡಾಯಿಸಿ ಬಿಟ್ಟಾರ. ದೇಶದೊಳಗೆ, ಜಗತ್ತಿನೊಳಗೆ ಏನೇನು ಅದಾವ ನೋಡ್ರಿ. ಒಂದು ಧಾರ್ಮಿಕತೆ ಐತಿ, ಒಂದು ರಾಜಕಾರಣ ಐತಿ, ಒಂದು ಸಮಾಜ ವ್ಯವಸ್ಥೆ ಐತಿ, ಒಂದು ಆರ್ಥಿಕ ವ್ಯವಸ್ಥೆ ಐತಿ. ಪ್ರಮುಖ ಘಟ್ಟಗಳಿವು. ಇವುಗಳನ್ನು ಹೆಂಗೆ ನಾವು ಬಳಕೆ ಮಾಡಿಕೊಂಡಿವಿ? ಅವ ಸ್ವಾಮಿ ವಿವೇಕಾನಂದ ಹೇಳ್ತಾನೆ, if you are to be the religious master in India, you should go village to village, teach them what they are in needy. If you are sitting in the palace like temple, wearing precious clothes, getting delicious foods, saying Ramakrishna Hari, it is not dharma, you are not at all dharma guru ಅಂತ ನಾವು. ಇದರ ಅರ್ಥ ಏನಪ್ಪ ಅಂತಂದ್ರೆ, ಈ ದೇಶದೊಳಗೆ ನೀನೇನಾದರೂ ಧರ್ಮಗುರು ಆಗಿದ್ದರೆ ಅರಮನೆಯಂಥ ಮಠ ಕಟ್ಟಿಸಿಕೊಂಡು ಇಲ್ಲ, ಯಾವ ಲಕ್ಷಣಗಳು ದೇವರಿಗೆ ಇಲ್ಲ. ಅಂಥ ದೇವರನ್ನು ಯಾರಿಗೂ ನೋಡ್ಲಿಕ್ಕೆ ಆಗೋದಿಲ್ಲ. ಅವ ಹೆಂಗದಾನ? ಕಾಣಲ್ದಾಗದಾನ, ಅವ್ಯಕ್ತ ಸ್ವರೂಪದಾಗದಾನ. ಅವ ನಿರ್ಗುಣದಾನ, ನಿರಾಕಾರದಾನ, ನಿರವಯವದಾನ, ನಿರಾಲಂಬದಾನ, ಅಜ್ಞೇಯದಾನ, ಅವ್ಯಕ್ತದಾನ. ಇದಕ್ಕೆ ಪರಮ ಸತ್ಯ ಅಂತಾರ. ಇಂಥ ಸತ್ಯವನ್ನು ಅರ್ಥವ ಹೊರಗಿರ್ತಕ್ಕಂಥ ಏನು ಪ್ರಕೃತಿ ಅದಲ್ಲ, ಇದನ್ನು ಯಾರು ನಿರ್ಮಾಣ ಮಾಡ್ಯಾರ? ನಿರ್ಮಾಣಕರ್ತರು ಯಾರು? ಅವನಿಗೆ ಶಿವ ಅಂತೀರಿ, ಅವನಿಗೆ ಪರಮಾತ್ಮ ಅಂತೀರಿ, ಅವನಿಗೆ ಬ್ರಹ್ಮ ಅಂತೀರಿ. ಅವನು ನಿರ್ಮಾಣ ಮಾಡ್ಯಾನ. ಏನೇನು ನಿರ್ಮಾಣ ಮಾಡ್ಯಾನ? ನಮ್ಮ ಎದುರಿಗೆ ಏನದ? ಈ ಅನಂತ ಬ್ರಹ್ಮಾಂಡದ.